ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಜೆ ನಾರಾಯಣಸ್ವಾಮಿ ಅವರ ಆದೇಶದ ಮೇರೆಗೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ರಮೇಶ್ ಹೆಳವರ ಅವರ ಸಮ್ಮುಖದಲ್ಲಿ ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಸಾಲಿಯವರ ನೇತೃತ್ವದಲ್ಲಿ ಇಂದು ಪ್ರತಿಭಟನೆಯ ಮುಖಾಂತರ ಸಾರಿಗೆ ಅಧಿಕಾರಿಗಳಿಗೆ ಆರ್ಟಿಒ ಕೆ 63 ಗಬ್ಬೂರ ಇವರಿಗೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಮನವಿಯಲ್ಲಿ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಹಾಗೂ ಕಮರ್ಷಿಯಲ್ ಎಲ್ಲಾ ವಾಹನಗಳನ್ನ ಪರೀಕ್ಷೆಗಳನ್ನು ನಡೆಸಲು, ಫಿಟ್ನೆಸ್ ಪ್ರಮಾಣ ಪತ್ರಗಳನ್ನು ನೀಡಲು ಹಳೆಯ ಪರಿವಹನ ವ್ಯವಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗುವಂತೆ ಮನವಿ ಸಲ್ಲಿಸಲಾಯಿತು. ಈ ಒಂದು ರೀಪಾಸಿಂಗ್ ಮಾಡಿಸಿಕೊಳ್ಳಲು ಫೀ ಕಟ್ಟಲು ಹಾವೇರಿ, ಗದಗ, ದಾಂಡೇಲಿ ಹೀಗೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಹಣವನ್ನ ಕಟ್ಟಿ ಬಂದು ಧಾರವಾಡ ಜಿಲ್ಲೆಯಲ್ಲಿ ಪಾಸಿಂಗ್ ಮಾಡಿಸಿಕೊಳ್ಳುವುದಾಗಿದೆ. ರಾಜ್ಯ ಸರ್ಕಾರದ ಆದೇಶದಂತೆ ಎಟಿಎಸ್ಗಳ ಮೂಲಕ ನ್ಯಾಯವ್ಯಾಪ್ತಿಯಲ್ಲಿ ಫಿಟ್ನೆಸ್ ಪರೀಕ್ಷೆಗಳನ್ನು ನಡೆಸಲು, ಫಿಟ್ನೆಸ್ ಪ್ರಮಾಣ ಪತ್ರಗಳನ್ನು ಪಡೆಯಲು ಎಟಿಎಸ್ಗಳ ಮೂಲಕ ಫಿಟ್ನೆಸ್ ಪತ್ರಗಳನ್ನು ನೀಡುವ ವ್ಯವಸ್ಥೆ ಜಾರಿ ಮಾಡಿದೆ. ಆದರೆ ಅಲ್ಲಿವರೆಗೂ ಕೂಡ ಎಟಿಎಸ್ ವ್ಯವಸ್ಥೆ ಪ್ರಾರಂಭ ಆಗುವವರೆಗೂ ನಮಗೆ ಹಳೆಯ ಪರಿವಾಹನ ವ್ಯವಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗಿ ಎಂದು ಹುಬ್ಬಳ್ಳಿ ಸಾರಿಗೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜೊತೆಗೆ ರಾಜ್ಯ ಸರ್ಕಾರದ ಆದೇಶದಂತೆ ಪ್ಯಾನಿಕ್ ಬಟನ್ ಜಿಪಿಆರ್ಎಸ್ ಟ್ಯಾಕ್ಸಿ ವಾಹನಗಳಿಗೆ ಅಳವಡಿಕೆ ಮಾಡಿದ್ದು ಇದೆ. ಆದರೆ ಇದು ಯಾವುದೇ ರೀತಿಯ ಕಾರ್ಯವನ್ನ ನಿರ್ವಹಿಸುತ್ತಿಲ್ಲ. ಈ ಅಳವಡಿಕೆ ಏಜೆಂಟರು ಹಗಲು ದರೋಡೆ ಮಾಡ್ತಿದ್ದಾರೆ. 12,000, 13,000 ಟ್ಯಾಕ್ಸಿ ಮಾಲೀಕರಿಂದ ತೆಗೆದುಕೊಂಡು ಇದನ್ನ ಅಳವಡಿಕೆ ಮಾಡಿದ್ದು, ಆದರೆ ಇದು ಯಾವುದೇ ರೀತಿ ಕಾರ್ಯವನ್ನ ನಿರ್ವಹಿಸುತ್ತಿಲ್ಲ. ಇದರಿಂದ ಸಾರಿಗೆ ಆಯುಕ್ತರಿಗೆ ಇದರ ಬಗ್ಗೆ ಮುತುವರ್ಜಿ ವಹಿಸಿ ಸೂಕ್ತವಾದಂತಹ ಕ್ರಮ ಆಯುಕ್ತರು ತೆಗೆದುಕೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಚಾಲಕರ ಮಾಲೀಕರಿಗೆ ನ್ಯಾಯದ ಮೇಲೆ ಬಲಿಯಾಗುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯಾಧ್ಯಕ್ಷರಂತ ಜಿ ನಾರಾಯಣಸ್ವಾಮಿ ಅಣ್ಣನವರ ಆದೇಶದ ಮೇರೆಗೆ ಧಾರವಾಡ ಜಿಲ್ಲಾಧ್ಯಕ್ಷರಂತ ರಮೇಶ್ ಹೆಳವರ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಎಲ್ಲ ಚಾಲಕರು ಮತ್ತು ಮಾಲೀಕರ ವತಿಯಿಂದ. ಯಾಕಪ್ಪ ಅಂದ್ರೆ ಇವತ್ತು ಸುಮಾರು 2-3 ತಿಂಗಳಿಂದ ಇಲ್ಲಿ ಪಾಸಿಂಗ್ ವ್ಯವಸ್ಥೆ ಏನು ಆಗ್ತಿತ್ತು, ಅದು ವ್ಯವಸ್ಥೆ ಪಾಸಿಂಗ್ ಮಾಡ್ತಾ ಇಲ್ಲ. ಫೀ ಕಟ್ಟೋದಕ್ಕೆ ಹಾವೇರಿ, ದಾಂಡೇಲಿ, ಗದಗ ಹೋಗಕ್ಕೆ ಕಳಿಸ್ತಾ ಇದ್ದಾರೆ ಏಜೆಂಟ್ರು. ಅದಕ್ಕೋಸ್ಕರ ಹೆಚ್ಚಿನ ಹಣವನ್ನು ಅವ್ರು ನಮ್ಮಲ್ಲಿ ಕಿತ್ಕೊಳ್ತಾ ಇದ್ದಾರೆ. ಅದು ಸುಮಾರು ಜನಕ್ಕೆ ತೊಂದರೆ ಆಗಿರೋದ್ರಿಂದ ನೀವು ಮೊದಲಿನ ವ್ಯವಸ್ಥೆ, ಪರಿವಹನದ ಏನು ಹಳೆ ವ್ಯವಸ್ಥೆ ಇತ್ತು, ಅದನ್ನ ಮುಂದುವರ್ಸಿಕೊಂಡು ಹೋಗ್ರಿ ಅಂತೇಳಿ ಮಾನ್ಯ ಆಯುಕ್ತರಿಗೆ, ಸಾರಿಗೆ ಆಯುಕ್ತರಿಗೆ ನಾವು ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ಅವರು ಕೂಡ ನಾನು ಆದಷ್ಟು ಬೇಗ ರಾಜ್ಯ ಸರ್ಕಾರಕ್ಕೆ ಇದನ್ನು ತಲುಪಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಏನಂದರೆ, ಪ್ಯಾನಿಕ್ ಬಟನ್ ಮತ್ತು GPRS ಏನು ರಾಜ್ಯ ಸರ್ಕಾರ ಆದೇಶ ಬಂತು, ಆ ಆದೇಶದ ಪ್ರಕಾರ ನಾವು ಅದನ್ನ ಅಳವಡಿಕೆ ಮಾಡ್ಕೊಂಡಿದ್ವಿ. ಅದು ಅಳವಡಿಕೆ ಮಾಡ್ಕೊಂಡಿರೋದು ಯಾವುದೇ ರೀತಿಯ ಕಾರ್ಯನಿರ್ವಹಿಸ್ತಿಲ್ಲ. ಅದಕ್ಕೋಸ್ಕರ ಅದರ ವಿರುದ್ಧವಾಗಿ ನಮ್ಮದೊಂದು ಹೋರಾಟ ಇದೆ. ಅದನ್ನ ಒಂದು ರದ್ದುಗೊಳಿಸ್ರಿ, ಇಲ್ಲ ಅದನ್ನ ಕಾರ್ಯನಿರ್ವಹಿಸೋ ರೀತಿಯಲ್ಲಿ ಮಾಡ್ರಿ ಅನ್ನೋದೊಂದು ಆಹ್ವಾನ ಇದೆ. ಅದಕ್ಕೋಸ್ಕರ ನಾವು ಇವತ್ತೊಂದು ಅವ್ರಿಗೆ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ನಿಮ್ಮ ಅಹವಾಲನ್ನ ಮುಟ್ಟಿಸ್ತೇವೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ನಾ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೋತೇವೆ, ನೀವು ಆದಷ್ಟು ಬೇಗ ಚಾಲಕರನ್ನ ಗಮನದಲ್ಲಿಟ್ಟುಕೊಂಡು ಚಾಲಕರಿಗೆ ಅನ್ಯಾಯ ಆಗುತ್ತಿರೋದನ್ನ ತಡೆದು ಅವರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಿ ಅಂತ ಈ ಮೂಲಕ ಸಿದ್ದರಾಮಯ್ಯ ಅವರಿಗೆ ಹಾಗೂ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಈ ಮೂಲಕ ನಾನು ಮನವಿ ಮಾಡ್ಕೋತೀನಿ. ಧನ್ಯವಾದಗಳು.